ಜಗದಿಂದ ಯಾವುದೇ ತರದ ನಷ್ಟ ಕಷ್ಟ ಈ ಕೇರಿ ಕೊಪ್ಪಳದಲ್ಲಿ ಬರ್ತಕ್ಕಂತಾದಿದ್ರು ಕೂಡ ನಿನ್ನ ಅನುಗ್ರಹದಿಂದ, ನಿನ್ನ ಸ್ಥಳದವ್ರ ಅನುಗ್ರಹದಿಂದ, ಅನಾದಿಯಿಂದ ನಿನ್ನ ಸೇವೆಯನ್ನು ಮಾಡೋದ್ರಿಂದ ಆ ನಷ್ಟ ಕಷ್ಟ ಅನ್ನುವಂತಹದ್ದು ಪರಿಹಾರ ಮಾಡಿಕೊಡ್ಬೇಕು. ಕೇರಿ ಕೊಪ್ಪಳದಲ್ಲಿ ಗಂಡ್ಕಲ್ಲಾಗ್ಲಿ, ಹುಡುಗರ ಮಕ್ಕಳಲ್ಲಾಗ್ಲಿ, ಮತ್ತೆ ಅವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಾಗ್ಲಿ ಯಾವುದೇ ತರದ ಕೊರತೆ, ಯಾವುದೇ ತರದ ನಷ್ಟ, ಯಾವುದೇ ತರದ ಕಷ್ಟ ಬರುವಂತಹದಿದ್ರು ನಿನ್ನ ಅನುಗ್ರಹದಿಂದ ಆ ಕಷ್ಟ ನಷ್ಟ ಅನ್ನುವಂತಹದ್ದು ಪರಿಹಾರ ಮಾಡಿಕೊಡ್ತಿ. ಬಂದಂತ ಗ್ರಾಮದವರು ಏನೇನು ಸಂಕಲ್ಪ ಮಾಡಿ ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆಯೋ ಆ ಸಂಕಲ್ಪದಂತೆ ಎಲ್ಲ ಈಡೇರಿಸಿಕೊಡ್ಬೇಕು. ಕೇರಿ ಕೊಪ್ಪಳದ ಎಲ್ಲಾ ಹುಡುಗರಿಗೂ ಸಹ ಒಳ್ಳೆ ವಿದ್ಯಾ ಬುದ್ಧಿ ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೆ ವಿದ್ಯಾವಂತ ಕೇರಿ ಮುಂದೆ ಆಗುವಂತೆ ನೀನು ನಡ್ಸ್ಕೊಡ್ಬೇಕು. ಸರ್ವೊಂದು ವಿಷಯದಲ್ಲೂ ಒಳ್ಳೇದು ಮಾಡಿಕೊಟ್ಟು ಶಕ್ತಿ ಮೀರಿ ಸೇವೆಯನ್ನು ಕೊಟ್ಟರೆ ಇದಕ್ಕೂ ಹೆಚ್ಚಿನ ಶಕ್ತಿ ಕೊಟ್ಟು ಇದಕ್ಕೂ ಹೆಚ್ಚಿನ ಸೇವೆ ನೀನು ಮಾಡಿಸ್ಕೊಳ್ಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅನುಗ್ರಹಿಸ್ಕೊಟ್ಟು ಅವರೆಲ್ಲರಿಗೂ ಒಳ್ಳೇದು ಮಾಡಿಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಆಗುವಂತೆ ಅನುಗ್ರಹಿಸ್ಕೊಟ್ಟು. ಆಯ್ತಲ್ವಾ?
ದೇವ್ರದ್ದು ಮಾಡಲ್ಲ.
ಸ್ವಲ್ಪ ಒಂದು ಬಾಂಡಿ ಒಳಗೆ ಬಾಕಿ ಎಲ್ಲ ಕೊಡು, ಅದ್ರಾಗ ಹಾಕೊಡು. ಪಸ ಪಸ ಒಂದು ಬಾಂಡಿ ಒಳಗೆ ಹಸರು ಕಡೆಗೆ ಅವ್ರು ಹಾಕೊಡ್ತಾರೆ ಒಂದ್ ಸ್ವಲ್ಪ. ಸಂಜೆಯ ತಾಯೇ ಜಗದೇಶ್ವರಿ ಕೊಲ್ಲಾಪರಮೇಶ್ವರಿ ಅಂಬಾ ಭಗವತೆ ನಾರಾಯಣಿ ನಂಕಂಡೇಶ್ವರಿ ಅನಂತ ಚಾಮುಂಡೇಶ್ವರಿ
ಕಡೆನಾ?
ಯಾವುದೇ
ಗಟ್ಟಿ ಹಿಡ್ಕೋಬೇಕ, ಗಟ್ಟಿ ಹಿಡ್ಕ.
ಮತ್ತೆ
ಗಟ್ಟಿ ಹಿಡ್ಕೋಬೇಕ.
ಒಳ್ಳೇದಾದ ಮೇಲೆ ಮತ್ತೆ ಬೇಕಾದಷ್ಟು ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ
ಸ್ವಲ್ಪ
ಆಯಸ್ಸಿಗೆ
ಅವಲಕ್ಕಿ ಎಲ್ಲ ತಿನ್ನಿ.
ಅಥವಾ ಮನೆಯಲ್ಲಿ ಯಾವುದೇ
ಬಾ ಬಾ. ಬಿಸಿ ಅದ ಎಲ್ಲ ಅದ ಅವೆಲ್ಲ ಅದ.
ಕೂಡ ಈ ಪರಿಹಾರ
ಅವು ಗಣಪತಿ ಅಡ್ಡ ಬರ್ಬೇಡ.
ಏ ನೀನು ತಿಂಬಾರ್ದೆಲ್ಲ ವಿಡಿಯೋ ಮಾಡುದಲ್ಲ.
ಈ ಬದಿ ಮಾತು ಕಾಣು.
ತಿಂಗಳ ಪ್ರಾಪ್ತಿ ಆಗುತ್ತೀನಿ ನಡ್ಸ್ಕೊಡ್ಬೇಕು. ಯಾವುದೇ ತರ ತೊಂದರೆ ಇದ್ರು ಪರಿಹಾರ ಮಾಡಿಕೊಟ್ಟು ಒಳ್ಳೇದು ಮಾಡಿಕೊಟ್ರೆ ನಿನ್ನ ಸವಾರಿ ಈ ಗ್ರಾಮದ ದಂಡವಳಿ ಕಟ್ಟಿಸಿ ಅವ್ರು ಕರೆಸಿ ಅವ್ರ ಕೈಯಿಂದ ಸೇವೆ ಕೊಡಿಸ್ತೇನೆ ಅಂತ ಯಾವುದೇ ತರ ತೊಂದರೆ ಇದ್ರು ಇವತ್ತಿನ ಮೇಲೆ ಹೊರಟು ಹಾರೋಯ್ತಾರೆ.
ಬೇಕಾದ್ರೆ ಕಡಿಮೆ ಬೇಕಾದ್ರೆ ಕಡಿಮೆ ಹೇಳ್ಬೇಕಲ್ಲ.
ನಿನ್ನ ನಂಬಿದವರು ಅನಾದಿಯಿಂದ ನಿನ್ನ ಸೇವೆ ಮಾಡ್ತಾ ಇದ್ದಾರೆ.
ಬೇಕಾದ್ರೆ ಕೇಳಿ ಪಡೀರಿ.
ಸಾಕಲ್ಲ ಸಾಕು.
ಅದೇ ಅದೇ ಬೇಕಾದ್ರೆ ಕೇಳಿ ಪಡೀರಿ, ಬೇಕಾದ್ರೆ ಕೇಳಿ ಪಡೀರಿ, ಯಾವ್ದು ಬೇಕಾದ್ರೆ. ಎಷ್ಟು ಬೇಕು ಹಿಂದ್ಗಡೆ? ಹಾಂ
ಅಲ್ಲಿ ಗಣೇಶ್ ಬರ್ತಾವನೆ.
ಹಾಂ ಹಾಂ ಹಾಗೆ ಹಾಗೆ.
ಹೆಂಗಸ್ರು ಒಂದು ಕೊಟ್ಟಿ
ತಕೊಳ್ಳೇನ ತಕ ನೀವು ತಕ ಮಳ್ಳ ಹಂಗೆ ಮಾಡ್ತಾನೆ ಬೇಡವಾ?
ಇವಳು ಪಜಿತ್ ಪಜಿತ್ ಇವಳು ಹುಟ್ಟಿದ ಗಾನ ಮಾಡು ಮಾಡು. ನಂಗೆ ಬೇಡ, ಕಡೆ ಕಡೆ ತಿಂತೇನೆ.
ಇಲ್ಲಿ ಕೊಡ, ಮೊಬೈಲ್ ಕೊಡ. ಹಾ, ಈಗ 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 ಮಸ್ತ್ ಮಜಾ.
ಜೂಮ್ ಹಾಕ್ಬೇಡ, ಕ್ಲಿಯರಿಟಿ ಅದು.
ಜೂಮ್ ಹಾಕ್ಲಿಲ್ಲ, 1.8 ಇಟ್ಟರು ಒಳ್ಳೆ ಕ್ಲಿಯರ್ ಬರ್ತದೆ.
ಬೇಕಾದ್ರೆ
ಬರುದಿಲ್ಲ. ಒಂದರ ಕೋಟಿ ರೂಪಾಯಿ ಮೊಬೈಲ್.
ಬೇಕಾದ್ರೆ ಕೂಡ ಅದೇ.
ಒಂದು 60 ರೂಪಾಯಿ. 15 ಪ್ರೋ ಮ್ಯಾಕ್ಸ್ ಅಲ್ಲ.
ಹಾ, ಈಗ ಅದಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಷ್ಟೇ ಈಗ.
ಬೇಕಾದ್ರೆ ಬೇಕಾದ್ರೆ ನಿಂಗೆ ಅದು ಬೇಡ, ಪ್ರಸಾದ ಬೇಡನ?
ದೇವ್ರ ಪ್ರಸಾದ್ ಬಿಟ್ಟಿಗೆ ಮಾತ್ರ.
ಸ್ವಲ್ಪ ತಗೊಳ್ಳಿ ಬೇಕಾದ್ರೆ. ಅದು ಹಾಕು. ಅದೇ ಬೇಕಾದ್ರೆ ಅದು. ನಿಂಗೆ ಅದು ಬೇಡ, ಸೀರೆ ಬೇಡ. ಮತ್ತೆ ಬೇಕಾ? ಸೀರೆ ಬೇಡ. ಮತ್ತೆ ಬೇಕಾ?
ನಾಳೆಕಲ್ಲ ಟಿವಿ ಕಂಪ್ಕಂಡಿಲ್ಲ ನೀವು. ಹಾ.
ಇವಾಗೆಲ್ಲ ಊರು ಸಪ್ನ ಬರ್ತದೆ.
ಎಲ್ಲ ಬಂದ್ರೆ
ಸೀರೆ ಬಿಡುವ.
ಅಥವಾ ಸ್ವಲ್ಪ ಜನ ಅವ್ರೆ. ಇದು ಎಂತ ಮಾಡ್ತೇಳ, ಇದು ಪ್ರಸಾದ ಭೋಜನ ಅಂತ ಹಾಕ್ಬಿಡು. ಇದಿಷ್ಟೇ ಅದನ್ನೆಲ್ಲ ಪೂಜೆದು ಹಾಕ್ಬಿಡು. ಬದಿಗಿರಿ.
ಚಲೋ ಆಗದ, ನೀ ಹೇಳು ಕಡಿಲ್ಲ.
ಸೂಪರ್ ಆಗದಲ್ಲ.
ಚಲೋ ಆಗದ, ನೀ ಹೇಳು ಕಡಿಲ್ಲ.
ತಿನ್ನಕ್ಕ ಮಾರಕ್ಕ ಕೈಯಾಗ ಒಂದು ಕಂಕಳ ನಾಲ್ಕು. ಏ ಭರತ ಜನ ಮಾರೆ.
ನೀವು ಇದು ಬೇಡ, ಸೀರೆ ಬಿಡ. ಸೀರೆ ಒಂದು ಸ್ವಲ್ಪ ಬೇಕಾ? ಒಂದು ಪ್ರಸಾದ ಬೇಕಾ?
ಏ ತಾಳ, ನೀ ಅಲ್ಲಿ ಅಂದ್ಬೇಡ.
ರೇಟ್ ಎಷ್ಟು ಹಾಕಿರಿ ಇದು?
ಬರ್ತದೆ ಬ್ಯಾಚ್ ನೀವು ಮಾತಾಡೋದು ಅವು ಎಲ್ಲ ಬರ್ತದೆ.
ಪೇಪರ್ ಕಣಗೈತೆ ಮರ.
ಮ್ಯೂಟ್ ಮಾಡೋದು ಹೆಂಗ್ ಮಾಡ್ತಾರೆ? ಸೌಂಡ್ ಹಾಕಿದ್ರೆ ಇಲ್ಲಿ ಗೌಜು ಅದು ಸರಿ ಆಗುತ್ತೆ. ಅದೆಲ್ಲ ನಮ್ಮ ಬೇಡ, ನಾವು ಇರೋ ಇದೇ ಹೇಳ್ಬೇಕು ನ್ಯಾಚುರಲ್.
ನಿಂಗೆ ಪ್ರಸಾದ ಬೇಡನಾ? ನೀನು ಪ್ರಸಾದ ತಗೊಂಡಿಲ್ಲ ಮರೆ.
ನಾಪಣ್ಣ, ಅದು ಅವಲಕ್ಕಿ ದೇವ್ರ ಪ್ರಸಾದ ಅದು.
ಅದೇ ಅದಕ್ಕೆ ಹೇಳೋದು.
ಸಿರಾ ಇದು.
ಅದು ವೈಯಕ್ತಿಕ.
ಹಾ.
ಈಗ ಎಲ್ಲ ದೇವ್ರ ಪ್ರಸಾದ, ಅದಕ್ಕೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದದು.
ನೈವೇದ್ಯ ಗಿಟ್ಟಿ ಕೊಟ್ಟಾರಂತ ಹೇಳಿದ್ರೆ ದೇವ್ರ ಪ್ರಸಾದ.
ಬೇಕಾದ್ರೆ ಕೇಳ್ಪಡೀರಿ, ಬೇಕಾದಂಗೆ ಅದೇ. ನೀವು ಅದಕ್ಕೆ ಬೇಡವಾ? ಅದಕ್ಕೆ ಅವಲಕ್ಕಿ ಪ್ರಸಾದ. ಅಲ್ಲ, ಯಾಕಲ್ಲ ಮತ್ತೆ?
ಬೇರಣ್ಣ.
ಏನ್ ಪ್ರಸಾದ ಇದೆಯಲ್ಲ, ಅದಕ್ಕೆ ಹೇಳೋದು.
ಇನ್ನೊಂದು ಸ್ವಲ್ಪ ಜನ.
ಬೇಕಾದ್ರೆ ಯಾವ್ದು ಬೇಕಾದ್ರೆ ಹೇಳಿ.
ನಮಗೇನ್ ಮರ, ಒಂದು ಅಪ್ಲೋಡ್ ಮಾಡ್ಬಿಡು. ಇದು ಅದು ಸೇರ್ಸ್ ಅಪ್ಲೋಡ್ ಮಾಡ್ತೀನಿ. ಎಷ್ಟು ದುಡ್ಡು ಬಂತು? ಬೆಳಗ್ಗೆ ಮುಂಚೆ ಕಡೆಗೆ ಅಪ್ಲೋಡ್. ದುಡ್ಡು ಇನ್ನೂ ಬರ್ಲಿ.
ಮೂರು ಬಾರಿ ಆಯ್ತು ಇದು.
ಮಾನಿಟೈಸ್.
ಅದು ಯಾಕಲ್ಲ ಬಂದಿದ್ದು ಮೂರು ಬಾರಿ ಆಯ್ತಲ್ಲ ಇದು.
ರತ್ನ.
ಬೇಕಾದ್ರೆ ಹೇಳಿ.
ಅದು ಹಾಕುದ್ ಮಾತ್ರ ಇನ್ನೊಂದು ವರ್ಷ ಬೇಕೇನು ಹಾಕ್ತಾನ ನಾವು ಯೂಟ್ಯೂಬಾಗ ಅವನ ಈಗ ಫೇಮಸ್ ಆಗ ಈಗ.
ಹಾಕುವನೆ.
ನನ್ ಮಾತ್ರ ಹಾಕ್ಬಾರ್ದು.
ಯಾರನ್ನು ಮಿಸ್ ಮಾಡೋಕತ್ತದೆ? ಯಾರನ್ನು ಕಟ್ ಮಾಡೋದಿಲ್ಲ ನಮ್ಮೂರಿನವ್ರು.
ತಿನ್ನಿ, ತಿನ್ಕೊಂಡಿಲ್ಲ. ಅದೇ ಅದೇ ತಿನ್ನಿ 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 ತಿನ್ನಿ.
ಬೇಕಾದಟ್ಟ ಅದು ಏನ್ ತೊಂದ್ರೆ ಇಲ್ಲ.
ತಿನ್ನಿ ತಿನ್ನಿ. ಮತ್ತೆ ಬೇಕಾದ್ರೆ ಮತ್ತೆ ತಿನ್ನಿ.
ಸುಕ್ರೇಣ, ಒಂದು ಕಾಲದಾಗ ಇಲ್ಲೇ ಟಿವಿ ಇಡ್ತೀರಲ್ಲ, ಹಾ, ತೊಟ್ಟು ತಿರ್ತಿರು ಇಟ್ಟು ಮಕ್ಕಳೆಲ್ಲ ಮನಿ ಕಂತೀರು.
ಪ್ಲೇಟ್ ಪೇಪರ್ ಪೇಪರ್ ಇದ್ರ ಕಟ್ ಮಾಡೋದು. ಬೇಕಾ?
ಅಪ್ಪ ಮಗ ಒಟ್ಟಿಗೆ ಬಂದ್ರ.
ವಿಡಿಯೋ ಮಾಡ್ತಾನಲ್ಲ ಅಲ್ಲಿ ಮಾರಿ. ತಕೊಂಡರ್ದಲ್ಲ ವಿಡಿಯೋ.
ಅವ್ರು ಎಲ್ಲ ಹೋಗಾರೆ? ಮನೆ ಬಂದ ಅದಿಲ್ಲ.
ಸಂಜೆಗೆಲ್ಲ ಅಪ್ಪ ಮನೆಗೆ ಹೋಗ್ತೇನೆ, ಸಂಜೆ ಬಂದದ್ಯಾ ಕೆಲಸ ಹೋದ ಈಗ ಅಂತ ನಾ ತಕ ಬಂದ.
ಹಾಂ.
ಸಣ್ಣ ಅಜ್ಜಿಗೆ ಅಂತ ತಗೊಂಡು ಇವು ಮೊಮ್ಮಗಳು ಎರಡು ಪ್ಲೇಟ್ ಆಯ್ತು ತಗೊಂಡು. ಇದು ಮತ್ತೆ ಬೇಕಾದ್ರೆ ತಗೊಂತೀನಿ.
ತಕತೀನಿ, ಬೇಡ್ಕತೀನಿ. ದೇವ್ರ ಪ್ರಸಾದ, ದೇವ್ರ ಪ್ರಸಾದ.
ನಾವು ವಿಡಿಯೋ ಮಾಡ್ತಾನೆ ಅವನು. ಅದು ಇದು ಮಾಡಿ ಮತ್ತೆ ನಿಮ್ದೆಲ್ಲ ಈಗ ಬಿಸಿ ಊಟದ ಬದಿಗೆಲ್ಲ ಕಳ್ಸ್ಕೊಡು.
ಎರಡಲ್ಲ.
ಲೈಟ್ ಒಬ್ರು ಬಿಡ್ತಾವ್ರಲ್ಲ.
ವಿಡಿಯೋ ಮಾಡ್ತಾವ್ರ ಅವ್ನು.
ಎರಡೆರಡು ಸಾಲ ತಕೊಂಡ್ರೆ ಗೊತ್ತಾಗಬೇಕಲ್ಲ.
ಎರಡೆರಡು ಸಾಲ ತಗೊಂಡ್ರೆ.
ಎರಡೆರಡು ಸಾಲ ತಕೊಂಡ್ರೆ.
ಎರಡು ಸಾಲ ತಗೊಂಡ್ರೆ ಯಾರು ಇದ್ರೆ ಅಲ್ಲನ್ನ.
ಏನಪ್ಪಣ ನೀನ್ ಮತ್ತೆ ಸಿರಾ ಅವಲಕ್ಕಿ ಹಾಕೊಟ್ಟಾರೆ, ಮತ್ತೆ ಉಪ್ಪಿಟ್ಟು ಬೇಕಬ್ರು ನಮ್ಮ ನಾಪಣಿಗೆ. ಅಡ್ಡಿಲ್ಲ ಅಡ್ಡಿಲ್ಲ ನಾಪಣ, ಅಡ್ಡಿಲ್ಲ ಐತಿ ಗುಯ್ದುಣ್ಣು.
ಇಲ್ಲ, ತಿನ್ನ ತಿನ್ನ ತಿನ್ನ, ನೀ ತಿನ್ನ ಮರ್ಯ, ನೀ ತಿನ್ನ ಮರ್ಯ, ತಿನ್ನ.
ಏ ತಿಂಬಕತ್ತೆ ಮಾಡದ್ ಏನ್ ತೊಂದ್ರೆ ಇಲ್ಲ.
ಹೊರನೂರು ಬಂದ್ರೆ ಪ್ರಸಾದ ಕೊಡಿ. ಬಂದರೆ ಯಾರು ನೋಡು ಮತ್ತೆ. ಈಗ ಕೊರಗಿ ಮನೆಯವ್ರಿಗೆ ಅವರು ಹಚ್ಚು, ಅವ್ರು ಬಂದಾರಲ್ಲ, ಕೊರಗಿ ಮಕ್ಕಳೆಲ್ಲ ಬಂದಾರೆ.
ಹಾಕಿ ಹಾಕಿ ಅಡಿಕಮ್ಮ.
ಹಾ, ಹೇಳಿತಲ್ಲ. ಸ್ವಲ್ಪ ಜಾಸ್ತಿ ಬೇಕು.
ಸುರೇಶ.
ವಿಡಿಯೋ ಮಾಡೋದಾ?
ಏ ನಮ್ಮ ಊರಿನ ಜನನ ಬಿಟ್ಕೊಡಕತ್ತದ.
ನಾವು ಮತ್ತೆ ಲಾಸ್ಟ್ ವಾಪಸ್ ಅಲ್ಲ ಖಾಲಿ ಆದ ಕಾಬ.
ಅಜ್ಜಿಯ ಖಾಲಿ ಆಗುದಿಲ್ಲ.
ಖಾಲಿ ಆಗೋದಿಲ್ಲಲ್ಲ.
ಎಲ್ಲರೂ ಬರ್ಬೇಕು, ಎಲ್ಲರೂ ಬರ್ಬೇಕು.
ಬರ್ಬೇಕಲ್ಲ.
ಎಲ್ಲರಿಗೂ ಬಂದು.
ಮತ್ತೆ ಅವರೆಲ್ಲ ಅಲ್ಲಲ್ಲ.
ಮತ್ತೆ ರಿಟರ್ನ್ ಅವ್ರವ್ರೆ ಬಂದ್ರು ತೊಂದ್ರೆ ಇಲ್ಲ.
ಅಲ್ಲ, ಈಗ ನೀವೇ ಮತ್ತೆ ತಿಂದಿರೆ ಪ್ಲೇಟ್ ಅದೇ ಪ್ಲೇಟ್ ತಗೊಂಡ್ಬಿಡಿ ಅಂತಂದ್ರೆ ಪ್ಲೇಟ್ ಶಾರ್ಟೇಜ್ ಬರ್ತದೆ. ಪ್ಲೇಟ್ ಶಾರ್ಟೇಜ್ ಅದೇ, ಅದಕ್ಕೆ ಸಲುವಾಗಿ ಹೇಳೋದು ಜೊತೆ ಮತ್ತೆ ತಗಲ್ಲ.
ಅದಕ್ಕೆ
ಬಲ್ಲಿ ಬಲ್ಲಿ, ಮತ್ತೆಲ್ಲ ಬಲ್ಲಿ.
ಬೇಕಾ ಅವಲಕ್ಕಿ?
ಎಲ್ಲ ಅದ್ರ.
ಇಷ್ಟೊತ್ತಿನವರಿಗೆ ಶಿರಾ ಅವಲಕ್ಕಿ ಕೊಟ್ಟವ್ರು.
ಸಾಕಾ ಬೇಕಾ?
ಕೊಟ್ಟಿಕೊ ಒಂದೊಂದು ಇಡಿ ಒಳಗೆ.
ಸಿರಾ ಸಿರಾ.
ಏ, ಇದು ಅವಲಕ್ಕಿ, ಇದ್ರ ಮೇಲೆ ಅವಲಕ್ಕಿ.
ಅವಲಕ್ಕಿ ಅದ್ರ ಮೇಲೆ.